ವಲಿ ಕಿ ದೋಸ್ತರ ಹೋಲಿ, ಲಾಲ್ ಸಾಬ್ ವಲಿ ಕಿ ದೋಸ್ತರ ಹೋಲಿ.
ಲಾಲ್ ಸಾಬ್
ಹ್ಞೂ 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 ವಿಚಾರ ಮಾಡು.
ಹೇಳ್ರಿ ಸರ್.
ಎರಡು ದಿವಸ
ಹ್ಞೂ ರೀ.
ಗಂಧ ಉರ್ಸು ಮಾಡಿ ನಿಮ್ಮ ಅಜ್ಜ ಹೈರಾಣಿಗಂತ.
ಹ್ಞೂ ರೀ ಸರ್.
ಅದಕ್ಕೆ
ಹ್ಞೂ
ಭಾಳ ನಾನು ರೆಸ್ಟ್ ಮಾಡಲಿ.
ಯಾಕೆ ಬರ್ತಾರೆ ಸರ್?
ಮತ್ತು ಅವ್ರ ಮುಂದೆ ಅರ್ಪಣೆ ಕೊಟ್ರು ಅವ್ರಿಗೆ.
ಊರಿಗೆ ಬರ್ತಾನಪ್ಪ.
ಹ್ಞೂ.
ಹ್ಞೂ.
ಆದ್ರ ಗದಿಗೆ ಮ್ಯಾಗ ನಿಂದ್ರಾಕ ಬ್ಯಾಸರ ಮಾಡ್ಯಾರ.
ಹ್ಞೂ ಹ್ಞೂ
ಜಮಖಂಡಿ ಕಡೆಯಲ್ಲಿ ಯಾರು ನಿನ್ನ ವಸ್ತಿ ಬಂದಾರ ನೋಡು, ಬಂದು ವಸ್ತಿ ಬಂದು ಮಂದಿ ಬಾ.
ವಸ್ತಿ ಮಂದಿ ರಾತ್ರಿ
ಹೇಳ್ರಿ, ನಿನ್ನ ವಸ್ತಿ ಬಂದವರು
ವಸ್ತಿ ಯಾರ್ಯಾರು ಬಂದವರು ಇಟ್ರು ಬಾನಪ್ಪ.
ಈ ರಾತ್ರಿ ರಾತ್ರಿ ವಸ್ತಿ ಯಾರ್ಯಾರು ಬಂದ್ರಿ?
ಎದ್ದು ನಿಂದ್ರಿ.
ಎದ್ದೇಳಿ.
ಎಲ್ಲಾರು ಎಲ್ಲಾರು ವಸ್ತಿ ಬಂದವ್ರು ನಿನ್ನೆ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಈ ಕುಷ್ಟಗಿ ಕಡೆಯಲ್ಲಿ ಹುಡುಗಿ ವಿಚಾರ.
ಹ್ಞೂ ರೀ. ಹ್ಞೂ ರೀ.
ಮೂರು ವರ್ಷ ಗಂಟ್ಲೆ ಒಂದು ಹುಡುಗನ್ನ ಆಕಿ ಪ್ರೀತಿ ಮಾಡ್ಯಾಳ.
ಹೌದಲ್ರಮ್ಮ? ನಗಬಾರ್ದ್ರಮ್ಮ, ಸಿಗಲ್ಲ.
ಉತ್ತರ ಕೊಡ್ರಿ.
ಪ್ರೀತಿ ಮಾಡಿ.
ಹ್ಞೂ ರೀ ಸರ್.
ಈಗ ಲಗ್ನ ಹಾಕಿನಿ ಹಾಕಿನಿ ಅಂತ ಅವನು ಅಂದನ.
ಹ್ಞೂ ರೀ.
ಅವ್ರ ಮನೆಯನ್ನಾರು ಕೊಡ್ತೀವಿ ಅಂದಾರ. ಈಗ ಹೊಳ್ಳಿ ಇನ್ನೂ ಒಂದು ವರ್ಷ ಹೋಗಿ.
ಹೌದನ್ರಿ ಮತ್ತೆ?
ಹ್ಞೂ.
ಹೌದು.
ನೌಕರಿ ಆಗಲಿ.
ಸರಿ.
ಹೇಳ್ರಿ ಸರ್.
ನನ್ನ ದರ್ಗಾ ಹತ್ತನ.
ಹ್ಞೂ ರೀ.
ಹ್ಞೂ.
ಇವಾದ ಏನು ಮಾಡಿ ಕೊಡ್ತಾನ?
ಹ್ಞೂ.
ಹ್ಞೂ.
ಐದು ಅಮಾಸೆ ಹತ್ತ.
ಹೆಬ್ಬಳ್ಳಿ ಹತ್ಬೇಕು ರೀ.
ಹ್ಞೂ.
ಐದು ನಿಮಿಷ ಹತ್ತಿರಿ ಹತ್ತಂತೆ.
ಅವ್ರ ಮನೆಯನ್ನಾರು
ಹ್ಞೂ ರೀ.
ಅವನು ಒಪ್ಪುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ, ಮಾಡಿರಿ.
ಹ್ಞೂ.
ದುಡ್ಕಿ ಮಾಡು
ಹ್ಞೂ.
ಪ್ರಸಾದ ಕೊಡು.
ಕೊಡಿರಿ.
ಇವರು ಮುಸ್ಲಿಮ್ಸ್ ಅದರಲ್ಲ,
ಹ್ಞೂ ರೀ ಸರ್.
ಗಂಡ ಹೆಂಡತಿ
ಹ್ಞೂ ರೀ.
ಸ್ವತಃ ಅವ್ರ ತಂದೆ.
ಹ್ಞೂ ರೀ.
ಇವರು ಇರುವಾರು ಇಬ್ಬರಪ್ಪ.
ಹೌದನ್ರಿ?
ಹಾಂ.
ಹ್ಞೂ.
ಅವಿವರು ಅಂತಂಬ್ರ ಇಬ್ಬರು.
ಹ್ಞೂ ರೀ ಸರ್.
ಇವ್ರಪ್ಪಗ ಹೆಂಡ್ರು ಇಬ್ಬರು.
ಹೌದು ರೀ.
ಹೌದು.
ಹದಿನಾರು ಎಕರೆದಾಗ ಎಂಟು ಎಕರೆ ಆಸ್ತಿನೂ ಹೋಗೈತಿ.
ಹೌದು ರೀ.
ಉಳಿದು ಎಂಟು ಎಕರೆದಾಗ
ಹ್ಞೂ.
ಇವಾಗ ಸ್ವತಃ ಹಡದ ತಂದೆನ ಕೊಡುವುದು ಅಂತ.
ಹೌದನ್ರಿ?
ಹೌದು ರೀ.
ಹೌದು.
ಹೊಳ್ಳಿ ಇವರಿಬ್ರು ಗಂಡ ಹೆಂಡತಿ ಅಂದ್ರೆ ಅತ್ತಿ ಮಾವುಗ ಸೇರ್ಕಿಲ್ಲ.
ಹೌದು.
ಯಾಕೆ ಸೇರ್ಕಿಲ್ಲ? ಅಕ್ಕೇನು ಎರಡನೇದಕ್ಕೆ ಬಂದಾಳಪ್ಪ
ಹ್ಞೂ ರೀ ಸರ್.
ಗಂಡನ್ನ
ಹ್ಞೂ.
ಒಟ್ಟ
ಹ್ಞೂ.
ತನ್ನ ಸ್ವಾಧೀನ ಮಾಡ್ಕೊಂಡ್ಬಿಟ್ಟಾಳ.
ಹ್ಞೂ.
ಅದರ ಸಂಬಂಧ ಆಸ್ತಿ ಕೊಡುದಿಲ್ಲ, ಹೆಚ್ಚಿಗೆ ಕೇಳಿದ್ರೆ ನನ್ನ ಮಗನ ಅಲ್ಲ.
ಹೌದು.
ಹ್ಞೂ ಅಂದಾನ್ರಿ ಅವನು.
ಈ ಶಾಪದ ಬಂದತ್ತಿಲ್ಲ.
ಏ ಬಂದದ್ರಲ್ಲ ಸರ್.
ಹಾಂ.
ಬಂದದಂತೆ ಸರ್.
ಮುಂದೆ ದಾರಿ ಹ್ಯಾಂಗ್ರಿ ಹುಡ್ಕಾಡ್ರಿ?
ಅವ್ರು ಹೇಳ ಹೆಸರು.
ಹ್ಞೂ ರೀ.
ನಾಳೆ ಅಮಾಸಿ
ಹ್ಞೂ ರೀ.
ಉತ್ತರ ತುಂಬಾಣ.
ಹ್ಞೂ ರೀ.
ನನ್ನ ಆಶೀರ್ವಾದ ಕಾಯಿ ಹೊಲಕ್ಕೊಂದು ಮನೆಗೊಂದು ಒಯ್ಯನ್ನ.
ಹ್ಞೂ ರೀ.
ನಾನು ಬುದ್ಧಿ ನಂಬಣ್ಣ.
ಹೌದು ರೀ.
ಐದು ಅಮಾಸಿ ಹತ್ತಿದ್ರೆ ಮಾತ್ರ
ಹ್ಞೂ ರೀ.
ದುಡ್ಕೊಂಡ್ರ
ಹ್ಞೂ ರೀ.
ಇವ್ರಿಗೆ ಪಡ ಕೊಡ್ತೇನೆ.
ಹತ್ರಿ ಐದು ಅಮಾಸೆ ಹತ್ತಿರ ಬೆಳಿಗ್ಗೆ ದುಡ್ಡು ಕೊಡ್ರಿ.
ಹೆಬ್ಬಳ್ಳಿ. ಆಯ್ತು.
ಹಾಂ.
ಮುಸ್ತಾಗಿ ಸಾಧನೆ ಮಾಡ್ಲೆ ಹೊಂಟದ್ರಿ, ಬರೀ ಮನುಷ್ಯ ಎಲ್ಲ ಬರ್ಗುಸಿ ನಡದ್ರಿ.
ಈಗ ಮೊದಲ ಅಮಾಸಿ ಹತ್ತಪ್ಪ.
ಏನು
ಆಯ್ತಪ್ಪ.
ದುಡಿಮೆ ಮಾಡಿ
ಆಯ್ತು.
ನಾ ಏಟ್ ಹೇಳ್ತೀನಿ ಆಟ ಆಶೀರ್ವಾದ ಕಾಯಿ ಒಯ್.
ಹಾಂ. ಯಾಕಪ್ಪ ಗುರುಗಳ?
ಪ್ರಸಾದ್ ಕೊಡು. ಇವನು ಗಾಡಿ ಅದಾವಂತ,
ಹ್ಞೂ.
ಜಗ್ಗ ದುಡಿತಾನಂತ, ಹೊಳ್ಳಿ ಹತ್ತು ರೂಪಾಯಿ ಉಳಿಯೋದಂತಪ್ಪ.
ಹೌದನೇನು?
ಹ್ಞೂ.
ಹೌದಾ?
ಅವು ಅಮಾಸಿ ಬಾನ
ಹ್ಞೂ
ಆಶೀರ್ವಾದ ಕಾಯಿ ಒಯ್ಯನ,
ಹ್ಞೂ.
ಲಾರಿ ಕಟ್ಕೊಂಡು
ಅಮಾಸೆ ಬರ್ಬೇಕ್ರಿ ಅಲ್ಲಿ ಹೆಬ್ಬಳ್ಳಿಗೆ. ಹಾಂ, ಆಶೀರ್ವಾದ ಆಯ್ತು.
ಇದು ಅಮಾಸಿ ಬಾನ ದುಡ್ಕೊಂಡಪ್ಪ. ಅದು ಯಾಕ ಉಳಿದಿಲ್ಲ, ನಾನು ಬುದ್ಧಿ ನಂಬಿ ನಡ್ಕೊಂಡು.
ಹತ್ರಿ ಐದು ಅಮಾಸೆ ಹತ್ರಿ.
ಹ್ಞೂ.
ಹಾಂ ರೀ, ಆಶೀರ್ವಾದ
ಬಾಯಿ ಗಂಟ್ಲ ಪ್ರಸಾದ್ ಕೊಡು.
ಮಂದಿ ಒಂದು ಭಾಳ ಆಗೈತೆ ರೀ, ಗಾಳಿ ಒಂದು ಭಾಳ ಆಗಿದ್ದಕ್ಕಾಗಿ.
ಐದು ಅಮಾಸೆ ಹತ್ರಿ, ದುಡ್ಕೊಡ್ರಿ.
ನಾ ಏನ್ ಹೇಳಕತ್ತೀನಿ,
ಹಾಂ,
ಹ್ಞೂ.
ನಾ ಏಟ್ ಹೇಳಿನ ಆ ಕೆಲ
ಆಯ್ತು.
ಒಟ್ಟು ದುಡಿಮೆ ಮಾಡ್ಕೊಂಡು ಇದು ಮಾಡ್ರಿ.
ಹ್ಞೂ.
ಐದು ಅಮಾಸೆ ಕಂಪಲ್ಸರಿ ಹತ್ರಿ ಹೆಬ್ಬಳ್ಳಿಗೆ. ಹಾಂ ರೀ, ದರ್ಗಾಕ್ಕೆ ಬರ್ರಿ, ಆಶೀರ್ವಾದ ಕಾಯಿ ತುಂಬ ಕಟ್ರಿ, ದುಡ್ಡು ಕೊಡ್ರಿ.
ಹ್ಞೂ.
ಸರೋಡ
ಹೇಳ್ರಿ.
ಈ ಗದಿನ ಒಬ್ಬವ ಇಪ್ಪತ್ತ ವರ್ಷದ ಮ್ಯಾಗ ಲಾವ್ ಬಂದನ.
ಹ್ಞೂ ರೀ.
ಏನ್ ಮಾಡಿದ್ರು ಯಾವುದೂ ಸ್ವಾರ್ಥ ಇಲ್ಲ.
ಹ್ಞೂ ರೀ.
ಹೌದ್ರಿ.
ಹಾಕೋದು ಕರೆ,
ಹೌದು.
ಸಾಲ ಮಾಡೋದು ಕರೆ.
ಅದ್ರ ಗಂಟು ಕೂಡುವಂಗಿಲ್ಲ,
ಹೌದ್ರಿ ಅಣ್ಣ?
ಹೌದೌದು.
ಹೌದಂತ್ರಿ.
ಹೌದು.
ಕೊಳ್ಳಿ ಮೇಲಾಗ್ತವ ಅಂತಂಬ್ರು. ಇವಾಗ ಇರಾಕ ಕಾಲು ಚಾಚ್ಕೊಂಡು ಬಿದ್ದೇನಂದ್ರೆ ಜಾಗ ಕೊಟ್ಟಿಲ್ಲ.
ಹೌದ್ರಾ?
ಹೌದು.
ಹ್ಞೂ, ಹೌದು.
ಅದು ಜಗತ್ತಿರ್ಲಪ್ಪ.
ಹಾಂ.
ಹ್ಞೂ,
ಮೊದಲ ನಿನ್ನ ದುಡಿಮೆ, ನಿನ್ನ ಬಿಸ್ನೆಸ್
ಹ್ಞೂ.
ಅದು ಯಾಕೆ ನೋಡುದಿಲ್ಲ,
ಹ್ಞೂ.
ಯಾಕೆ ಹತ್ತು ರೂಪಾಯಿ ಉಳುದಿಲ್ಲ ಅನ್ನೋದು ನೋಡ್ತೀನಿ ನಾನು. ಇವನ್ನ ಅದನ್ನ ಕರ್ಕೊಂಡು ಹೋಗ,
ಹ್ಞೂ.
ಕರ್ಕೊಂಡು ಹೋಗಿ ನೋಡಿ
ಹಾಂ.
ಅದಕ್ಕೆ ಯಾವ ಥರ ಬಂದೋಬಸ್ತ್ ಮಾಡ್ಬೇಕು ಅನ್ನೋದು ಹೇಳ್ತಾನ, ಆ ಥರ ಮಾಡಿಸ್ಕೋ.
ಹಾಂ. ಹಾಂ.
ಚುನೆ ದೇವ್ರು ಇದ, ನಡ್ಕಲ್ ದೇವ್ರು ಇದ, ಕಡೆ ದೇವ್ರು ಇದ ಅಂತೇಳಿ ನಾನು ಬೂದಿ ನಂಬಿ ನಡ್ಕೋ. ಆಶೀರ್ವಾದ ಕಾಯುವಿ,
ಹ್ಞೂ.
ಆಯ್ತು ರೀ. ಹೆಬ್ಬಳ್ಳಿ
ಇಟ್ಟು ಹತ್ತು ರೀ.
ಹ್ಞೂ.
ದರ್ಗಾಕ್ಕೆ ಬರ್ರಿ, ಹಸಿರು ತೊಂಬರ್ರಿ. ಆಯ್ತು.
ಪ್ರಸಾದ ಕೊಡ. ಹ್ಮ್
ಇಲ್ಲೇ
ಹೆಬ್ಬಳ್ಳಿ ಹೆಬ್ಬಳ್ಳಿ ಬರ್ರಿ. ಏನು?
ಈ ಧಾರವಾಡ ಕಡೆಲ್ಲರೂ ಎತ್ಲನವ್ರು ಇಬ್ರು ಗಂಡ ಹೆಂಡತಿ ಬಂದಾರ ನೋಡಪ್ಪ.
ಧಾರವಾಡದವ್ರು, ಧಾರವಾಡದವ್ರು
ಧಾರವಾಡ ರೀ. ಧಾರವಾಡ.
ಇಡ್ಲಿ ವಡಾ ಹೋಟೆಲ್ಲು
ಇಡ್ಲಿ ವಡಾ ಹೋಟೆಲ್.
ಯಾರೇ ಹೋಟ್ಲ್ ನೀವು? ನೀವೇ?
ಧಾರವಾಡ ಅಲ್ರಿ.
ಯಾವ್ದು ಮಾಡಿದ್ರು ನಡೆಯುವಲ್ದು. ದಿನ ದಿನಕ್ಕ, ವಾರದ ವಾರಕ್ಕ, ತಿಂಗಳ ತಿಂಗಳಕ್ಕ, ವರ್ಷದ ವರ್ಷ ಯಾವ್ದು ಮಾಡಿದ್ರು ಏನೂ ಉತ್ಪನ್ನ ಇಲ್ಲ, ಏನೂ ನಡೆಯುವಲ್ದು.
ಹೌದ್ರಿ ಅಣ್ಣ?
ಹೌದನ್ರಿ ಅಣ್ಣ? ಹೌದು.
ಹೌದು.
ಇನ್ನೊಂದು ಪ್ರಶ್ನೆ ಐತಿ, ಅವ್ರಿಗೆ ಹೇಳ.
ಹ್ಞೂ ರೀ.
ಅಮಾಸಿಗೆ ಬಾ ಅನ್ನ,
ಹ್ಞೂ ರೀ.
ಅಂಗಡಿಗೆ ಮನಿಗೆ ಆಶೀರ್ವಾದ ಕಾಯುವ. ನಾನು ಬೂದಿ ನಂಬಣ್ಣ ಇದು ಅಮಾಸಿ ಹತ್ತ
ಹೆಬ್ಬಳ್ಳಿಗೆ ಹತ್ಬೇಕ್ರಿ. ಹಾಂ, ಐದು ಅಮಾಸೆ ನೋಡ್ಕೋಬೇಕು, ಹಸಿರು ಕಾಯಿ ತೊಂಬತ್ತು ಕಟ್ಬೇಕು.
ಅದು ಎಲ್ಲದು ಕಲ್ಯಾಣ ಆಗುವಂಗೆ ನಾ ಮಾಡ್ತೇನೆ,
ಹ್ಞೂ,
ದುಡ್ಕೊಂಡು ಪಡ್ಕೊ ಅಂತ ಹೇಳ.
ದುಡ್ಕೊರಿ. ಹಾಂ, ದುಡ್ಕೊರಿಪ್ಪ, ದುಡ್ಕೊ ಕೊಡ್ಕೊರಿ.
ಪ್ರಸಾದ ಕೊಡು.
ಅಮಾಸೆ ತಪ್ಪಿಸ್ಬೇಡ್ರಿ.
ಸರಿ.
ಹೇಳ್ರಿ.
ಈ ಗದಿನಾರು
ಹ್ಞೂ
ತಾಯಿ ಮಗುನು
ಹ್ಞೂ
ಹ್ಞೂ ಇಲ್ಲೇ ಅದ, ಇಲ್ಲೇ
ಯಾರು ನೋಡ್ರಿ?
ಮುಸ್ಲಿಮ್ಸು
ಇಲ್ಲೇ ಅದ.
ಗಂಡ ಹೋಗಿ
ಹ್ಞೂ
ಎಂಟು ವರ್ಷ ಆತಂತ.
ಹೌದ್ರಿ ಅಮ್ಮ?
ಹೌದು.
ಹೌದು
ಎಲ್ಲಿ ಕೇಳಿದ್ರು ಬರ್ತಾನ, ಅದಾನ, ಎಷ್ಟು ದಿನದಾಗ ಬರ್ತಾನ, ಎಷ್ಟು ತಿಂಗಳದಾಗ ಬರ್ತಾನ,
ಹೌದು,
ನಾನು ಅಂತಿಟ್ಟು ಹೇಳು,
ಅಂತ ಹೇಳ್ತಪ್ಪ ಅಂತ ಬೇಡ, ಫೈನಲ್ ಹೇಳಪ್ಪ.
ಫೈನಲ್ ಹೇಳು.
ಫೈನಲ್ ಹೇಳ್ಬಿಡ ಪಾಪ, ಮತ್ತೆ ನಂಬಿಕೆ ಇಟ್ಕೊಂಡ್ ಬಂದಾರ ಅವರು, ಫೈನಲ್ ಹೇಳ್ಬಿಡು.
ಬಂದಾರ ಮತ್ತೆ ಪದಕ್ಕೆ ಬಿದ್ದಾರ ಮತ್ತೆ ಹೇಳು. ಹ್ಞೂ ಒಂದು ದಾರಿ ತೋರಿಸ್ಬೇಕಪ್ಪ.
ನಾಳೆ ಮಾಸಿ ಹೆಬ್ಬಳ್ಳಿಗೆ ಹತ್ತನಪ್ಪ.
ಹ್ಞೂ
ಹ್ಞೂ ರೀ.
ಅಲ್ಲೇ
ಹಾಂ ರೀ.
ದೀಪಾವಳಿ ಅಮಾಸಿ ದೀಪ ಬೆಳಗಿಸಿ ಕೈ ಬಿಡ್ತೀನಿ.
ಆಯ್ತು ರೀ.
ಅಮಾಸೆ ತಪ್ಪಿಸ್ಬೇಡ್ರಿ.
ಹ್ಞೂ ರೀ.
ಹಾಂ, ನೋಡ್ಕೊಡ್ರಿ, ಅಮಾಸೆ ಬರ್ರಿ.
ಹ್ಞೂ ರೀ. ಹ್ಞೂ.
ಸ್ವಲ್ಪ ಕೊಟ್ಟು ಹುಬ್ಳಿಯಾರು ಬಂದಾರ ನೋಡಪ್ಪ.
ಯಾರು ನೋಡ್ರಿ?
ಹುಬ್ಳಿ ರೀ.
ಹ್ಞೂ.
ಎಲ್ಲ ಏನು ಮಾಡೋದು ಮಾಡೀನಿ, ಮುಗ್ದತಿ. ಮದುವೆ ಹೆಂಡ್ತಿನೂ ಸತ್ತಾಳ,
ಹ್ಞೂ ರೀ.
ಎರಡು ಮಕ್ಕಳು ಅದಾವು.
ಹ್ಞೂ ರೀ.
ಹೌದ್ರಿ,
ಹ್ಞೂ ರೀ.
ಹೊಳ್ಳಿ ಲಗ್ನ ಮಾಡ್ಕೋಬೇಕಂತಂದ್ರೆ ಹೆಣ್ಣು ಹತ್ತುವಲ್ಲು.
ಹ್ಞೂ ರೀ.
ಹೌದಲ್ಪ?
ಹೌದಲ್ರಿ?
ಹೌದು ರೀ ಅಜ್ಜಾರ,
ಹೌದಂತ್ರಿ,
ಹೌದು
ಹೌದು ರೀ.
ಹೌದಂತ್ರಿ.
ಹೌದಂತ್ರಿ.
ವಿಷಯಗಳು ಈ ಹೆಬ್ಬಳ್ಳಿ ಹಜ್ಜ
ಹೇಳ್ರಿ. ಹ್ಞೂ
ಹೆಣ್ಣು ಹುಡ್ಕ್ಯಾಡ್ಕೊಂಡು ಬಂದು ಒಂದು ಲಗ್ನ ಮಾಡ್ಬೇಕು.
ಹ್ಞೂ ಆಶೀರ್ವಾದ ಮಾಡು
ಆಶೀರ್ವಾದ ಮಾಡು, ಸುಮ್ಮನೆ ಒಂದು ಆಶೀರ್ವಾದ ಮಾಡು ಅಂತ ಕೇಳ್ತಾರಪ್ಪ.
ಆಶೀರ್ವಾದ ಮಾಡು.
ನಿನ್ನ ಆಶೀರ್ವಾದ ಕೇಳ್ಕೊತಾರ, ಆಶೀರ್ವಾದ ಮಾಡು.
ಅದನ್ನು ಪಡ್ಕೋಬೇಕಾದ್ರೆ ಇವ ಹೆಂಗೆ ದುಡ್ಕೋಬೇಕು?
ದುಡ್ಕೋಬೇಕ್ರಿ,
ದುಡ್ಕೊಂತೀನಿ ರೀ ಅಜ್ಜಾರ, ನಂಬಿ ಬಂದೇನಿ ರೀ ಅಜ್ಜಾರ,
ಹಾಗೆ ನಂಬ್ಕೊಂಡು ದುಡೀರಿ.
ನಂಬಿ ಬಂದೇನಿ ರೀ ಅಜ್ಜಾರ.
ಹ್ಞೂ
ಈಗ
ಹ್ಞೂ ರೀ.
ಮದುವೆ ಹೆಂಡತಿ ಕಡೆಲಾರ ಹೆಣ್ಣು ಹತ್ತಲ್ಲಂಗ ಮಾಡ್ಸ್ಯಾರ ನಿನಗೆ.
ಹ್ಞೂ ರೀ ಅಜ್ಜಾರ.
ಮತ್ತೆ ಕಿದಿಕ್ಕೆ ಏನ್ ಮಾಡ್ತಪ್ಪ?
ಜಾಗ ಏನು ಕೊಡ್ಬೇಕಲ್ಪ ಅವ್ರಿಗೆ?
ನೀವೇ ಆಶೀರ್ವಾದ ಮಾಡ್ಬೇಕು ರೀ ಅಜ್ಜಾರ. ದುಡಿಮೆ ಒಂದಿಲ್ಲ ರೀ.
ಅವಾಗ ಅಮಾಸ್ಯತ್ತನ
ಹ್ಞೂ
ಆಶೀರ್ವಾದ ಕಾಯ್ಬು ಏನು
ಹ್ಞೂ ರೀ.
ಹ್ಞೂ.
ಒಂದು ಟೈಮ್ದಾಗ ಬ್ರೇನ್ ಆಗತ್ತ ಒಂದು.
ತಲೆ ಸುತ್ತ ಹೌದ್ರಾ?
ಹೌದ್ರಿ ಅಜ್ಜಾರ, ತಲೆದ್ ಭಾಳ ಸಮಸ್ಯೆ ಐತ್ರಿ.
ಏನು ಮಾಡಲಿ,
ಈಗ ನಿಮ್ಗೆ ಏನು ಕೇಳ್ಬೇಕಂತಾನೆ ತಿಳಿಲಾರ್ದಂಗ ಬಂದೇನ್ರಿ ಅಜ್ಜಾರ.
ಏನ್ ಮಾಡ್ಕೊಂಡ್ರೆ ನಿಧಾನ ಆದಿತು, ಏನ್ ಮಾಡ್ಕೊಂಡ್ರೆ ಪರಿಹಾರ ಆದಿತು, ಇದಿಷ್ಟು ಹೌದನ ಅಲ್ಲಪ್ಪ?
ಹೌದು ಹೌದಂತ್ರಿ.
ಹೌದ್ರಿ ಅಜ್ಜಾರ, ಹೌದ್ರಿ ಅಜ್ಜಾರ. ಕಡೀಕ್ ನಿಮ್ ಕಡೆ ಬಂದೇನ್ರಿ ಅಜ್ಜಾರ. ನೀವು ನನ್ಗೆ ಎಬ್ಸಿದ್ರೆ ಎದ್ದು ಹೇಳ್ತೇನ್ರಿ, ಇಲ್ಲ ಅಂತಂದ್ರೆ ನಂದು ಇಷ್ಟ ಆಯ್ತೇನ್ ಅಂತ.